ಕಡಿಲಿ
ತರತನ ಬಿಡುದಿಲ್ಲೇ
ಬಿಟ್ಟರ ಜಾತಿ ಮಗನಲ್ಲ.
ನಾ ತಿಳಿದಂಗ ಹಗರಿಲ್ಲೇ.
ಹೊಡಿಮಸ್ತರ ಗಾಡೆ.
ಹೊಟ್ಟಿ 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 ಬಿಡ್ಬೇಡ ಸೆಟ್ಲೆ. ನಮ್ಮ ಬಾಬುಲಿ ಊರುಗಳವರ ಅಪೇಕ್ಷೆ ಮೇರೆಗೆ ನಡುವೂರಾಗ ಕರೆದರ ಕಡಿಮೆ
ನಡುವೂರಾಗ ಕಡದರ ಕಡಿಲಿ ಹೊರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ.
ತಿಳಿದಂಗ ಹಗರಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ.
ಕೈ ಮಾಡಿ ಕರಿತನ ಕಡಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ.
ಅದು ಏನೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಹೌದು ಕಳ್ಸ್ಗ ಊರು ದೂರ ಕಣ್ಣ ಬಿದ್ದರು ತಿರುಗಿ ನೋಡದಾಕಿ ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಕೊಟ್ಟಾಕಿ.
ಜೋಡನ ಹೆನಲ ಬಿಟ್ಟುಕೊಂಡು ದಿನ ಶಾಲಿಗೆ ಬರುವಾಕಿ, ಹೈಸ್ಕೂಲ ಸಾಲಿ ಮ್ಯಾಲ ಗೆಳತಿ ಚಂದ ಕಾಣಾಕಿ.
ಯಾರಿದೆ ಕಣ್ಣ ಬಿದ್ದೆ ಗೆಳತಿ ನಮ್ಮ ಮ್ಯಾಗ ಆಗದೆ ಮುಂದಿನ ಮೇಲೆ ಗೆಳತಿ ಬಾಳ ಹಂಬಲ.
ನನ್ನ ಬಾಳೆ ಏಳು ಹನ್ನೊಂದಾಗೈತೆ ನೀ ಅದು ಮ್ಯಾಲ.
ನಡುವೂರಾಗ ನಡುವೂರಾಗ ಕಡದರ ಕಡಿಲೆ ತರತನ ಬಿಡುತ್ತಿಲ್ಲೇ
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದ
ತಿಳಿದಂಗ ಹಗರಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ.
ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಹೌದು.
ಬುಲೆಟ್ಟ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ.
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಪ್ರೀತಿ ಮರಿವಂಗ ಪ್ರೀತಿ ಕೊಟ್ಟಾಕಿ.
ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ
ಪ್ರೀತಿ ಒಳಗ ಇಬ್ಬರನ್ನ ಕುಡಿಸ್ಯಾನ ಆ ದೇವರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ.
ಮರಿಬೇಡ ಗೆಳತಿ ಮರಿಬೇಡ ಗೆಳತಿ ಕೊಕಟ್ನೂರ ಹುಡುಗಿನ ನಿನ್ನ ಮ್ಯಾಲ ಜೀವ ಇಟ್ಟಾನ, ನಿನ್ನ ಚಿಂತೆ ಮಾಡಿ ಮಾಡಿ
ನಿನ್ನ ಸಲುವಾಗಿ ಊರ ಬಿಟ್ಟಾನ, ನಿನ್ನ ಚಿಂತೆ ಮಾಡಿ ಮಾಡಿ ಒಳಗೊಳಗ ಸುಟ್ಟಾನ.
ಫಾರೆಸ್ಟ್ದಾಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕಂದರ ಕಡಿತನ ಅಂತಾರ.
ಅಂಜಿಕೆ ಹಾಕಿ ಅರಗಿನಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಕಿ ನಡಿಸ್ಯಾರ.
ಅಂಜು ಮಗ ಅಲ್ಲ ಅರ್ಬಿ ಹಾವ ಭಯಂಕರ,
ಬಂದು ಬಳಗೈತಿ ಬರಿಬೊಮ್ಮೆ ಕೈಯ ಹತ್ತಿರ,
ನಿನ್ನ ಪಡೆವ ಹಂಬಲ ಬೆಳೆದ ನನಗಿಂತ ಜೀವದ ಕಬರಿ
ಜೀವ ಕೊಟ್ಟರ ಕೂಡ ಸತೀವೋ ಅಂದಾರ ಗೆಳೆಗಾರ, ನಂದು ದೋಸ್ತಿ ದರ್ಬಾರ,
ಬಾಳ ಬೆಳದೈತಿ ಊರೂರೇ,
ರೆಡಿಯಾಗಿ ಬಾರ
ಮೈಲಾರಿದ ಬರ್ತೈತಿ ಕಾರ,
ಹಳ್ಳಿ ಬರುಣಂತ.
ಹಡದ ಲಾಲ ಹದಿಮೂರ. ಓಕೆ, ಧನ್ಯವಾದಗಳು. ಬನ್ನಿ, ಇನ್ನೊಂದು ಗೀತೆಯನ್ನ, ಹೊಸ ಹೊಸ ಗೀತೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಹಳಷ್ಟು ಜನ ಯೂಟ್ಯೂಬರ್ ಬಂದರೆ
ಆ ಜುಬೇರ್ ಸೌಂಡ್ ಸಿಸ್ಟಮ್ ಮಾಲೀಕರು ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರ.
ಇನ್ನೂ ಯೂಟ್ಯೂಬ್ ಕಾಡ ಹಾಕಿಲ್ಲ. ನೀವು ವಿಡಿಯೋ ಮಾಡ್ರಿ, ಏನ್ ಅಡ್ಡಿ ಅಂತಿರಲ್ಲ. ಯಾಕಂದ್ರ ಲೈವ್ ಐತಿ, ಫುಲ್ ವಿಡಿಯೋ ಮಾಡ್ರಿ, ಅಪ್ಲೋಡ್ ಮಾಡ್ರಿ.
ಅದೇ ರೀತಿ ಸದಾಶಿವನ ಭಜಂತ್ರಿ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರ ಒಂದ್ ನೂರ ಒಂದ್ ರೂಪಾಯಿ. Thank you.
ಬ್ಯಾಡ ಅಂತ ಹೇಳಕ್ ಇಷ್ಟಪಡುದಿಲ್ಲ. ಯಾಕಂದ್ರ ಹದಿಮೂರು ಜನ ಬಂದಿರಿ, ಬಹಳಷ್ಟು ದೂರಿಂದ ಕತ್ತಲ್ದಾಗ ಬೀಳ್ಕೋತ ಎಳ್ಕೋತ ಬಹಳಷ್ಟು ಕಷ್ಟಪಟ್ಟು ನಮಗಾಗಿ ಬಂದಿರಿ. ಯಾಕಂತಂದ್ರ ನಿಮ್ಮಿಂದ ನಾವು ಕಲಾವಿದ್ರು, ನಮ್ಮಿಂದ ನೀವಲ್ಲ ಅಂತ ಹೇಳ್ತಾ
ಏ ದಯವಿಟ್ಟು ಓ ಭಜಂತ್ರ ಅವ್ರ ಓ ಸಕಾಸ್ಕರ ಸರ್, ಏ ಒಂದ್ ನಿಮಿಷ ಒಬ್ರು ಹನುಮಂತನ. ಏ ಅಣ್ಣ, ಏ ಅವ ಅವ ಸರ್ದ ಹೋಗ್ಕನ್ಲ ಕೇಳ್ರ. ಏ ಅಣ್ಣ, ಏ ಏ ಅಣ್ಣ, ಅವನ್ ಜೋಡಿ ಬಂದಾರ ಯಾರು? ಇನ್ಕತನ ಕಾರ್ಯಕ್ರಮ ಚಲೋ ಆಗೈತಿ, ಹೊರಗೆ ಕರ್ಕೊಂಡ್ ಹೋಗೋಣ. ಏಯ್ ಏ ಯಾರವ? ನೂರ್ ಮಂದಿ ಹೇಳಕದಾರ ಇನ್ಕತನ ಇನ್ಕತನ ಕಾರ್ಯಕ್ರಮ ಚೆನ್ನಾಗೈತಿ, ಏನ್ ನಡ್ಸಿದೀನಿ?
ಪ್ಲೀಸ್
ದಯವಿಟ್ಟು ಶಾಂತ ಕಾಪಾಡ್ಬೇಕ್ರಿ. ಸಂಜೆ ಸನ್ಗೋಡ್ ಸರ್, ಅವ್ನ್ ಕಳ್ಸ್ರಿ ಹೊರಗೆ.
ಪ್ಲೀಸ್. ಯಾಕಂತಂದ್ರ ಈ ಒಂದು ಗೀತೆಯನ್ನ, ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ ಸಕ್ಸಸ್ ಮಾಡಬೇಕಾದ್ರ ನಮ್ಮ ಕಮಿಟಿಯವರು ಎರಡು ತಿಂಗಳ ಹಿಂದೆನ ಅದರ ಪ್ರಯತ್ನದೊಂದಿಗೆ ಬಹಳಷ್ಟು ಕಷ್ಟಪಟ್ಟಾರ.
ಧನ್ಯವಾದಗಳು, ಧನ್ಯವಾದಗಳು. ಏ
ದಯವಿಟ್ಟು ತಾವೆಲ್ಲರೂ ಕೂತ್ಕೊಂಡು ಶಾಂತ ರೀತಿಯಿಂದ ನೋಡ್ರಿ ಪ್ಲೀಸ್. ಓಕೆ, ಇದೀಗ ತಾನೇ ಹಾಡಿರ್ತಕ್ಕಂಥ ಒಂದು ಗೀತೆಗೆ ನಮ್ಮ ಕಲಾವಿದರ ರಕ್ಷಣಾ ವೇದಿಕೆಯ ಚಿಕ್ಕೋಡಿ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪುಲಕೇಶ್ ಭಜಂತ್ರಿ ಅವರು ಮೈಲಾರಿ ಅವರಿಗೆ ಮತ್ತು ನನಗೂ ಐದ್ನೂರ ಒಂದೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೋಗಾ ಕೊಡ್ತಾನಪ್ಪಿ, ಫೋನ್ ಪೇ ಮಾಡ್ಯಾನ.
ಅದೇ ರೀತಿಯಾಗಿ ಅಶೋಕ್ ಕಾಂಬ್ಳೆ ಅವರು ಕೂಡ ಇಪ್ಪತ್ತು ರೂಪಾಯಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾನೆ. ಅವರಿಗೂ ಕೂಡ ಧನ್ಯವಾದಗಳು. ಅನ್ವರ್ ಕಾಳೆ ಅವರು, ಹಾ, ವಿಶೇಷವಾಗಿ ನನಗೆ ಕೊಟ್ಟಿದ್ದೀರಿ, ನನ್ನ ನಿರೂಪಣೆಗೆ ಧನ್ಯವಾದಗಳು. ಸಾಕು.
ಧನ್ಯವಾದಗಳು. ನಮ್ಮ ನಾವೇಶ್ವರಿಗೂ ಸಣ್ಣಂಗೆ ಆಯರೆ ಬರಾಕತ್ತಾವ, ಇನ್ ಹಂಗ ಬರ್ಲಿ ಅಂತ ಹೇಳ್ತಾ ಬನ್ನಿ. ಒಂದು ಎಚ್ ಪಿ ಪರೀಡ್ ಸರ್ ಅವರು ಹಾಡಿರ್ತಕ್ಕಂಥ ಒಂದು ಗೀತೆಗೆ ಇನ್ನೂ ತನಕ ಜಾನಪದ ಲೋಕದಲ್ಲಿ ಯಾರೂ ಸಾಹಿತ್ಯ ರಚಿಸಿ ಹಾಡಿಲ್ಲ.
Okay, thank you.
ಅವರ ಒಂದು ಆಶೀರ್ವಾದದೊಂದಿಗೆ ಅವರ ಟ್ಯೂನ್ ನಲ್ಲಿ ಒಂದು ಗೀತೆಯನ್ನು ಬರೆದು ಹಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೇಳಬೇಕಂತ ಕೇಳ್ಕೊತಾ ಓಕೆ.